ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಅಂತಂದ್ರೆ ಈ ಒಂದು ಕೆರೆಗೆ ಮೀನು ಸಾಕಾಣಿಕೆ ಬಗ್ಗೆ ಒಂದು ವಿಡಿಯೋ ಮಾಡತ್ತೀನಿ. ಅಂತಂದ್ರೆ ಈ ಒಂದು ಕೆರೆಗೆ ನಾವೀಗೇನೋ ಒಂದು ಮೀನು ಸಾಕಾಣಿಕೆ ಮಾಡ್ತೀವಿ. ಹಿಂಗಾಗಿ ಈಗ ಒಂದು ಕೆರೆಗೆ ಈಗ ಒಂದು ಕೆರೆ ಎಲ್ಲ ಒಂದು ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಕೆರೆ ತುಂಬಿಕೊಂಡಿದ್ದಾವೆ. ಅಂದರೆ ಈ ಕೆರೆ ಅಲ್ಲ, ಇದೊಂದು ದೊಡ್ಡ ಒಂದು ಡ್ಯಾಮ್ ಲೆವೆಲ್ದಾಗ ಇರುವಂಥ ಒಂದು ಕೆರೆ. ಇದಕ್ಕೇನಪ್ಪ ಅಂತಂದರೆ ಒಂದು ಮೀನ ಮರಿನ ಒಂದು ಬಿಡ್ಬೇಕು. ಯಾಕಂತಂದ್ರೆ ಈ ಒಂದು ಕೆರೆಗೆ ನಾವೊಂದು ಮೀನು ಸಾಕಾಣಿಕೆ ಮಾಡ್ತೀವಿ. ಹಿಂಗಾಗಿ ಈ ಒಂದು ಕೆರೆಗೆ ಒಂದು ಮೀನು ಮರಿ ಬಿಡಬೇಕಲ್ಲ. ಈಗ ಒಂದು ನಾವೊಂದು ಒಳ್ಳೆಯ ಜಾತಿ ಮೀನು ಮತ್ತು ಯಾವುದೆಲ್ಲ ಒಂದು ತಳಿಗಳು ಅಂದರೆ ಬೇಗ ಬೆಳೆಯುವಂಥ ಮೀನು, ಈ ಥರ ಒಂದು ನಮಗೆ ಒಂದು ಚೀಪ್ ಎಲ್ಲಿ ಸಿಗ್ತಾವೆ ಮೀನು ಅಂತಂದ್ರೆ ಕಡಿಮೆ ರೇಟಿಗೆ ಒಂದು ರೈತರಿಗೆ ಒಂದು ಮೀನು ಎಲ್ಲಿ ಸಿಗ್ತಾವೆ ಅಂತೇಳಿ ಒಂದು ತೋರಿಸ್ಕೊಡ್ತೇನೆ. ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು ಕೃಷಿ ಬದುಕು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಒಂದು ಪೂರ್ತಿ ನೋಡೋದ್ರಿಂದ ನಿಮಗೂ ಒಂದು ಸಹಾಯ ಆಗ್ತೈತಿ ಅನ್ಕೊತ, ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಒಂದು ಏನು ಅನಿಸಿಕೆ ಇದ್ದರೂ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈಗ ಬನ್ನಿ ಸ್ನೇಹಿತರೆ, ಈಗ ನಾವೇನಪ್ಪ ಅಂತಂದ್ರೆ ಒಂದು ಕಡಿಮೆ ರೇಟಿಗೆ ಒಂದು ಗ್ಯಾರಂಟಿ ಸಿಗುವಂಥ ಮೀನು ಅಂತಂದ್ರೆ ಮೀನು ಮರಿ ಏನೋ ಒಂದು ಗ್ಯಾರಂಟಿ ಅಂದರೆ ಯಾವುದು ಒಂದು ಮರಿಗಳು ಸಾಯೋದೇ ಇದ್ದಂಥ ಮರಿಗೆ ಏನೋ ಎಲ್ಲಿ ಕೊಡ್ತಾರಲ್ಲ ಅಲ್ಲಿ ಹೋಗಿ ನಾವು ಒಂದು ಮೀನು ಮರಿನ ತೊಗೊಂಬರ್ತೀವಿ. ಆ ಒಂದು ಈಗೇನೋ ಬೇಗ ಬೆಳೆಯುವಂಥ ಮರಿ ಅಂತಂದ್ರೆ ಈಗ ನಾವೆಲ್ಲ ಯಾವ್ಯಾವೆಲ್ಲ ಜಾತಿ ಮೀನು ಒಂದು ತೊಗೊಂಬರ್ತೀವಿ ಅಂತೇಳಿ ಒಂದು ತೋರಿಸ್ಕೊಡ್ತೇನೆ. ನಾವೀಗ ಹೋಗಿ ಏನಪ್ಪ ಅಂತಂದ್ರೆ ಯಾವ ಊರೊಳಗೆ ಒಂದು ಮೀನ ತೊಗೊಂಡು ಬರ್ತೀವಿ ಅಂದರೆ ಮೀನು ಮರಿ ತೊಗೊಂಬರ್ತೀವಿ ಅಂತೇಳಿ ನೋಡೋಣ ಬನ್ನಿ. ಈಗೇನಪ್ಪ ಅಂತಂದ್ರೆ ಅಲ್ಲಿ ಇರುವಂಥ ಒಂದು ಮೀನು ಸಾಕಾಣಿಕೆ ಕೇಂದ್ರದವರು ಏನಿದಾರಲ್ಲ ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಒಂದು ಒಂದು ಯಾವುದೋ ಒಂದು ಅದಕ್ಕೆ ಒಂದು ನಿಗದಿ ಇರ್ತೈತಲ್ಲ ಆ ರೇಟಿಗೆ ಹೋಗಿ ಒಂದು ತೊಗೊಂಬರೋಣ. ಈಗ ಈ ಒಂದು ಮೀನು ಸಾಕಾಣಿಕೆ ಕೇಂದ್ರ ಬಂದೀವಿ. ಅಲ್ಲಿ ಇರುವಂಥ ಮೀನು ಸಾಕಾಣಿಕೆ ಮಾಡೋರ ಹತ್ರ ಒಂದು ಮೀನು ಬಗ್ಗೆ ಒಂದು ಮಾಹಿತಿ ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಈಗ ಅವರ ಒಂದು ಅನಿಸಿಕೆ ಮತ್ತು ಅವರು ಒಂದು ಯಾವ ಥರ ಒಂದು ಮೀನು ಮರಿ ಅನ್ನೋ ಒಂದು ಗ್ಯಾರಂಟಿ ಮೂಲಕ ಒಂದು ರೈತರಿಗೆ ಒಂದು ಮೀನು ಕೊಡ್ತಾರಂತೇಳಿ ಕೇಳ್ಕೊಂಬರೋಣ. ಮತ್ತು ಪೂರ್ತಿಯಾಗಿ ಇದೊಂದು ವಿಡಿಯೋನ ನೋಡಿ, ಅಂದ್ರೆ ಅವರು ಏನು ಹೇಳ್ತಾರಲ್ಲ ಅದು ಒಂದು ನೀವು ಒಂದು ಕೇಳ್ಕೊಳ್ರಿ. ನಿಮಗೂ ಒಂದು ಅನುಕೂಲ ಆಕೈತಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಈಗ
ಸರ್ ನಮಸ್ಕಾರ ರೀ.
ಹಾಂ ನಮಸ್ಕಾರ ಸರ್.
ನಿಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ಅಂತ.
ಹೌದ್ರಿ.
ಹಾಂ ಸರ್.
ಯಾವ ಊರು ಸರ್ ಇದು?
ಸರ್ ಇದು ಹಾವೇರಿ ಡಿಸ್ಟಿಕ್ ಹಾನಗಲ್ ತಾಲೂಕು ಕೊಂಕಣ ಅಂತ ಗ್ರಾಮ.
ಹ್ಞೂ ಹ್ಞೂ
ವರದಾ ನದಿ ದಂಡೆಗೆ ಒಂದು ಕಿಲೋಮೀಟರ್ ದೂರದಾಗ ವರದಾ ನದಿ ದಂಡೆ ಬರುತ್ತೆ ಇದು.
ಹೌದು ಸರ್.
ಹಾಂ ಸರ್, ಕೊಂಕಣ ಅಂತ ಗ್ರಾಮ. ಇದು ತ್ರಿವೇಳಿ ಮೇನ್ ರೋಡ್ ಸರ್ ಇದು.
ಹ್ಞೂ
ಇದು ಶ್ರೀ ದುರ್ಗಾ ಮೀನು ಮರಿ ಕೇಂದ್ರ ಅಂತ.
ಹ್ಞೂ ಸರ್.
ಇದು ಎರಡು ಸಾವಿರದ ಒಂಬತ್ತರಿಂದ ಮಾಡಿದ್ದೀವಿ ಸರ್. ಇದು ಒಂಬತ್ತರಿಂದ ರೆಗ್ಯುಲರ್ ಇದೆ.
ಎರಡು ಸಾವಿರದ ಒಂಬತ್ತರಿಂದ ಮಾಡಿರಿ? ಹಾಂ ಹಾಂ ಹಾಂ
ಇಲ್ಲಿ ನಮ್ಮಲ್ಲಿ ಗೌರ್ಮೆಂಟ್ ತಳಿ ಅಂದ್ರೆ ಕಾಟ್ಲಾ, ರೋವು, ಸಾಮಾನ್ಯ ಗಂಡೆ, ಹುಲ್ಲುಗಂಡೆ, ಸಿಲ್ವರ್ ಕಾರ್ಪ್ ಮತ್ತು ರೋವು, ಮಿರ್ಗಾಲ್ ಅಂತ ಆರು ಗೌರ್ಮೆಂಟ್ ತಳಿಗಳಿದಾವೆ ಸರ್.
ಹ್ಞೂ ರೀ. ಹ್ಞೂ ಹೌದು ಸರ್.
ಅವನ್ನ ನಾವು ಸ್ಪಾನ್ ಅಂತಂದು ಬಿ ಆರ್ ಪಿಯಿಂದ ತೊಗೊಂಬಂದು ಅವ್ನ ಸ್ಪಾನ್ ಅಂತಂದು ಇಲ್ಲಿ ಬಿಟ್ಟು ಅದನ್ನ ಒಂದು ಇಪ್ಪತ್ತೈದು ದಿವಸ ಬೆಳೆಸಿ ಒಂದು ಇಂಚ್ ಆದ ನಂತರ ನಾವು ರೈತರಿಗೆ ಮಾರಾಟ ಮಾಡ್ತಿದ್ವಿ.
ಹ್ಞೂ ರೀ. ಹ್ಞೂ ಓಕೆ.
ನಮ್ಮಲ್ಲಿ ಆರು ತಳಿ ಮೀನುಗಳಿದಾವೆ. ಈಗ ಸದ್ಯ ಅಲ್ಲಿ ಈಗ ಸ್ಟಾರ್ಟಿಂಗ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಈ ಸದ್ಯ ನಮ್ಮಲ್ಲಿ ಮೂರು ತಳಿ ಮೀನುಗಳು ಸ್ಟಾಕ್ ಇದಾವೆ.
ಹ್ಞೂ ಸರ್.
ಈಗ ಈಗ ರೈತರಿಗೆ ಕೊಡ್ತದೇವೆ ಈಗ ಆಲ್ರೆಡಿ ಈಗ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
ಹೌದು ರೀ. ಕೊಡಕ್ಕೆ ಸ್ಟಾರ್ಟ್ ಮಾಡಿರಿ? ಹಾಂ ಸರ್. ಆಮೇಲೆ ಈಗ ಯಾವ ತಳಿ ಚಲೋ ಬರ್ತೈತೆ ರೀ ಈಗ ಇಷ್ಟು?
ಸರ್ ಈಗ ಇಲ್ಲಿ ನಮ್ಮ ಹಾನಗಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಕೃಷಿ ಹೊಂಡಗಳು ಭಾಳ ಇದಾವೆ ಸರ್.
ಹೌದು ಸರ್.
ರೈತರುಗಳಿಗೆ ಕೃಷಿ ಹೊಂಡಗಳಿಗೆ ಅನುಕೂಲ ಆಗಲಿ ಅಂದ್ರೆ ಗೌರಿ, ಕಾಟ್ಲ ಎರಡು ತಳಿಗಳು ಭಾಳ ಚೆನ್ನಾಗಿ ಬರ್ತವೆ.
ಹೌದು ರೀ.
ಅವು ಮೋರ್ ದನ್ ಒಂದು ಆರರಿಂದ ಏಳು ಎಂಟು ತಿಂಗಳಿಗೆ ಅರ್ಧ ಕೆಜಿ ಮುಕ್ಕಾಲು ಕೆಜಿ ಮಟ್ಟ ಬಂದ್ಬಿಡ್ತವೆ.
ಹಾಂ ಹಾಂ
ಈ ಕೆರೆಗಳಿಗೆಲ್ಲ ನಾವು ಎಲ್ಲ ಮಿಶ್ರ ತಳಿ ಬಿಡ್ತಾವೆ ರೈತರು.
ಹ್ಞೂ ರೀ.
ಅಂದ್ರೆ ಆರು ಜಾತಿ ಬಿಡ್ತಾರ ಕೆರೆಗಳಿಗೆ.
ಹ್ಞೂ ಹ್ಞೂ
ಅಂದ್ರೆ ಅವು ಯಾವುದೇ ರೀತಿಯ ಫುಡ್ ಹಾಕಲ್ಲ, ನ್ಯಾಚುರಲ್ ಆಗಿ ಬೆಳಿತಾವೆ.
ಹ್ಞೂ ಹೌದು
ಬಟ್ ಈ ಕೃಷಿ ಹೊಂಡದಲ್ಲಿ ಇವರು ಪಾ ಒಬ್ಬೊಬ್ಬ ರೈತರು ಪಾಟ್ ಪಾಲಿಥಿನ್ ಪಾಟ್ ಹಾಕ್ತಾರೆ, ಇನ್ನೊಬ್ರು ಪಾಟ್ ಹಾಕಲ್ಲ.
ಹೌದು ರೀ. ಹ್ಞೂ ರೀ.
ಪಾಟ್ ಹಾಕಿದ ಹತ್ರ ಬೆಳ ಬೆಳವಣಿಗೆ ಕಮ್ಮಿ ಬರುತ್ತೆ, ಬೆಳವಣಿಗೆ ಕಮ್ಮಿ ಬರುತ್ತೆ.
ಪಾರ್ಟ್ ಹಾಕಿದ್ರೆ ಕಡಿಮೆ ಬರ್ತದೆ ರೀ. ಹ್ಞೂ ರೀ.
ಯಾಕಂದ್ರೆ ನ್ಯಾಚುರಲ್ ಫೀಡ್ ಯಾವುದು ಸಿಗಲ್ಲ ಅಲ್ಲಿ.
ಹೌದು ರೀ.
ನಾವೇನ್ ಹಾಕ್ತೀವಿ ಅದನ್ನೇ ತಿಂದು ಬೆಳಿಬೇಕು.
ಹ್ಞೂ ರೀ.
ಬಟ್ ಅದೇ ಕೃಷಿ ಹೊಂಡದಲ್ಲಿ ಪಾಟ್ ಹಾಕ್ಲಾರ್ದ ಕೃಷಿ ಹೊಂಡಗಳಲ್ಲಿ ನ್ಯಾಚುರಲ್ ಸ್ವಲ್ಪ ಫೀಡ್ ಸಿಗುತ್ತೆ ಅದಕ್ಕೆ.
ಹ್ಞೂ ರೀ. ಹ್ಞೂ ರೀ.
ನಾವು ಹಾಕೋದ್ರ ಜೊತೆಗೆ ನ್ಯಾಚುರಲ್ ಫೀಡ್ ಸಿಗೋದ್ರಿಂದ ಸ್ವಲ್ಪ ಗ್ರೋತ್ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ
ಹಂಗಾಗಿ ಕೃಷಿ ಹೊಂಡದವ್ರು ಜಾಸ್ತಿ ಬರ್ತಾರೆ ಸರ್.
ಹೌದು ಸರ್.
ಹಾಂ ಸರ್.
ಈ ಕೃಷಿ ಹೊಂಡ ಅಂದ್ರೆ ಈಗ ತಮ್ಮ ತೋಟಕ್ಕೆ ನೀರಾವರಿ ವ್ಯವಸ್ಥೆ ಮಾಡ್ಕೊಳಕ್ ಒಂದಿಷ್ಟು ಹೊಂಡ ಮಾಡ್ಕೊಂಡು
ಹಾಂ ಸರ್, ಅಡಿಕೆ ತೋಟದಲ್ಲಿ ನೀರಿನ ವ್ಯವಸ್ಥೆನ ಮಳೆಗಾಲದಲ್ಲಿ ನೀರು ಶೇಖರಣೆ ಮಾಡಿರ್ತಾರಲ್ಲ, ಅದನ್ನ ಅದ್ರ ಜೊತೆಗೆ ಈ ಮೀನು ಕೃಷಿನೂ ಕಾಯ್ಕೊಳ್ತಾರೆ.
ಹಾಂ ಅದ್ರೊಳಗನ ಜೊತೆಗೆ ಮಾಡ್ಕೋಬೋದು ಇದು.
ಎರಡು ಜೊತೆ ಜೊತೆ ಜೊತೆಯಲ್ಲಿ ಎರಡು ಮಾಡ್ಬೋದು ಅಂತ.
ಹಾಂ ಹಾಂ ಹಾಂ
ಇನ್ನೊಂದು ಹಂಗಾಗಿ ಪಾಚಿ ಅಂಥದ್ದೆಲ್ಲ ವೇಸ್ಟೇಜ್ ಮೀನು ತಿನ್ನುತ್ತೆ, ಎರಡು ಅನುಕೂಲ ಆಗುತ್ತೆ, ರೈತರಿಗೆ ಉಪಯುಕ್ತ ಇದೆ ಅಂತ ಮೀನುಗಾರಿಕೆನೂ ಮಾಡ್ತಾ ಸರ್ ಅದ್ರ ಜೊತೆ.
ಹೌದು ಸರ್. ಹೌದು ಸರ್. ನಿಮ್ಮ ಅನುಭವದ ಪ್ರಕಾರ ಸರ್, ಈಗ ಈಗ ಇಷ್ಟು ವರ್ಷ ಆಯ್ತು ನೀವು ಎರಡ್ ಸಾವಿರದ ಒಂಬತ್ತರಿಂದ ಮಾಡಾಕುಂತೇವೆ ಅಂದ್ರೆ, ಈಗ ರೈತರ ಫೀಡ್ಬ್ಯಾಕ್ ಎಲ್ಲ ಹೆಂಗ್ ಬಂದಾವ ಸರ್ ನಿಮಗೆ?
ಹ್ಞೂ ಸರ್.
ನಿಮ್ಮ ಕಡೆಯಿಂದ ಒಯ್ತಾರ ಮನಿ ಮರಿನ, ಆಮೇಲೆ ಅವ್ರ ಕಡೆಯಿಂದ ಫೀಡ್ಬ್ಯಾಕ್ನು ನಿಮಗೆ ಕೇಳ್ತೀರಿ?
ಹಾಂ ಹಾಂ ಸರ್. ಎಲ್ಲ ಕ ಎಲ್ಲಿ ಬರ್ತಾರೆ ಸರ್. ಯಾಕಂದ್ರೆ ಒಂದು ಒಂದು ವರ್ಷ ಬಂದ ಪಾರ್ಟಿ ಮತ್ತೊಂದು ವರ್ಷ ಬಂದಿದ್ದಾನಂದ್ರೆ ನಮ್ಮಲ್ಲಿ ಚೆನ್ನಾಗಿ ಬೆಳೆದ್ರೆ ಬರ್ತಾರೆ ಸರ್.
ಹೌದ್ರಿ.
ಅತಿ ಹೆಚ್ಚಾಗಿ ಮೀನು ಮರಿ ಏನಾರ ಫೇಲ್ ಆಯ್ತು ಅಂದ್ರೆ ಬರಲ್ಲ ನೆಕ್ಸ್ಟ್ ಪಾರ್ಟಿ.
ಹೌದು. ಹಾಂ ಹಾಂ
ಹಂಗಾಗಿ ರೆಗ್ಯುಲರ್ ಪಾರ್ಟಿಗಳು ನಮ್ಮಲ್ಲಿ ಅತಿ ಹೆಚ್ಚು ಬರ್ತವೆ.
ಹೌದ್ರಿ.
ಯಾಕಂದ್ರೆ ಬೆಳಿತಾರೆ ಯಾವ್ದಾರ ಒಂದು ಒಂದು ಯಾವ್ದಾರ ಒಂದು ಜಾತಿ ಆ ವಾತಾವರಣಕ್ಕೆ ಹೊಂದ್ಕೊಂದಿಲ್ಲ ಅನ್ನೋದು ಒಂದು ಜಾತಿ ಯಾವ್ದಾರ ಫೇಲ್ ಆಗುತ್ತೆ.
ಹ್ಞೂ ರೀ ಹ್ಞೂ ರೀ
ಅದೇ ಬಿಟ್ರೆ ಇನ್ನು ಯಾವ ಇನ್ನು ಉಳಿದು ಕಂಪಲ್ಸರಿ ಎಲ್ಲವೂ ಪಾಸ್ ಆಗೇ ಆಗ್ತಾವೆ, ಗ್ರೋತ್ ಆಗೇ ಆಗ್ತಾವೆ ಸರ್.
ಹ್ಞೂ ರೀ. ಹಾಂ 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 ಸರಿ ಸರಿ.
ಹಂಗಾಗಿ ಎಣ್ಣೆ ಕೊಡ ಸರ್ ನಾನು ಮರಿ.
ಈಗ ಇವು ಒಂದು ಐದಾರು ತಳಿ ಹೇಳಿದ್ರಲ್ಲ ಸರ್, ಇದ್ರೊಳಗೆ ಯಾವ ಯಾವ ತಳಿ ರೇಟ್ ಎಲ್ಲ ಹೆಂಗೆ ಹೆಂಗೆ ಇದು?
ಹಾಂ ಸರ್. ರೈಟ್ ಗೌರ್ಮೆಂಟ್ ನಿಗದಿ ಮಾಡಿರ್ತಕ್ಕಂಥ ಸರ್ ಮುಕ್ಕಾಲು ಇಂಚು ಒಂದು ಇಂಚು ಮೀನು ಮರಿ ಗೌರ್ಮೆಂಟು ಎಲ್ಲ ಸೈಜ್ನ ನಿಗದಿ ಮಾಡಿದೆ ಸರ್, ಒಂದು ಇಂಚ್ ಅಂತ.
ಹ್ಞೂ ರೀ. ಹ್ಞೂ ರೀ.
ಆ ಒಂದು ಇಂಚು ಮೀನು ಮರಿಗಳು ಈಗ ಗೌರ್ಮೆಂಟಲ್ಲಿ ಕಾಟ್ಲಾ ಇದ್ರೆ ನಾನ್ನೂರು ರೂಪಾಯಿ ಸರ್, ಕಾಮನ್ ಕಾರ್ಪ್ ಆದರೆ ಮುನ್ನೂರೈವತ್ತು, ರವು ಮಿರುಗಲ್ಲು ಮುನ್ನೂರೈವತ್ತು, ಗ್ರಾಸ್ ಕಾರ್ಪ್ ಐದುನೂರು ರೂಪಾಯಿ ಇದೆ ಸರ್.
ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ. ಹ್ಞೂ
ಹಂಗಾಗಿ ಅವೆಲ್ಲ ಗೌರ್ಮೆಂಟ್. ಬಟ್ ಈಗ ಸೈಜ್ ಏನಾರ ಸ್ವಲ್ಪ ದೊಡ್ಡವಾದ್ವು ಅಂದ್ರೆ ನಾವು ಭಾಳ ದಿನ ಬೇಡಿಕೆ ಇಟ್ಟಿಗೆ ಸ್ಟಾಕ್ ಇರೋದ್ರಿಂದ ಸ್ವಲ್ಪ ನಾವು ದೊಡ್ಡ ಒಂದೂವರೆ ಎರಡು ಇಂಚ್ ಆದ್ರೆ ಸ್ವಲ್ಪ ನಾವು ಐವತ್ಮೂರು ರೂಪಾಯಿ ಜಾಸ್ತಿ ಮಾರಾಟಕ್ಕೆ ಮಾರ್ತೀವಿ.
ಹ್ಞೂ. ಹ್ಞೂ ಹ್ಞೂ.
ಇದು ಕಟ್ಲಾ ತರೆಯ ಮೀನು ಮರಿ ಸರ್, ಕಟ್ಲಾ ಅಂತ ಇದು ಒಂದು ಕಾಲು ಒಂದೂವರೆ ಇಂಚ್ ಮಟ್ಟ ಇದೆ ಇದು.
ಹೌದು ಸರ್. ಹಾಂ ಹಾಂ. ಹೌದು ರೀ. ಹಾಂ, ಸರಿ ಸರಿ.
ಹಾಂ ಸರ್.
ಈ ಇದು ಎಷ್ಟು ತಿಂಗಳವರೆಗೂ ಬರ್ತದೆ ಸರ್ ಅದು? ಚೆನ್ನಾಗಿ ಏನಾರ ಫೀಡ್ ಏನಾರ ಎಕ್ಸ್ಟರ್ನಲ್ ಫೀಡ್ ಹಾಕಿದ್ರಿ ಹಾಕಿದ್ರಿ ಅಂದ್ರೆ?
ಇದು ಆ ಸರ್ ಅದು ಪಾಲಿಶ್ ತೋಡ್ ಹಾಕ್ಬೇಕು ಸರ್. ಕೃಷಿ ಹೊಂಡದರೆಲ್ಲ ಪಾಲಿಶ್ ತೋಡ್ ಹಾಕ್ಬೇಕು.
ಹೌದು.
ಕೆರೆಗಳಲ್ಲೆಲ್ಲ ಯಾರು ಫೀಡ್ ಹಾಕಲ್ಲ, ಈಗ ನ್ಯಾಚುರಲ್ ಬೆಳಿತವೆ.
ಏನು ಹಾಕಲ್ಲ.
ಯಾಕಂದ್ರೆ ಅದು ಅಲ್ಲಿ ಆ ಕಡೆ ನೀರು ಹೊಲದ ನೀರೆಲ್ಲ ಬರ್ತಾ ಇದೆಲ್ಲ, ಚೆನ್ನಾಗಿ ನ್ಯಾಚುರಲ್ ಬೆಳಿತವೆ.
ಹಾಂ ಹಾಂ. ಹ್ಞೂ ರೀ. ಹಾಂ.
ಬಟ್ ಈ ಪಾಟ್ ಪಾಟ್ ಹಾಕಿ ಬೆಳೆಸೋದ್ರಿಂದ ಯಾವ್ದು ಫೀಡ್ ಬರಲ್ಲ.
ಹೌದು.
ನಾವಾಗ ಹಾಕಿದ್ರೆ ತಿಂದು ಬೆಳಿಬೇಕು. ಹಂಗಾಗಿ ಹಂಗಾಗಿ ನ್ಯಾಚ ಹಾಕ್ಲೇಬೇಕು ಫೀಡ್.
ಹಾಂ ಹಾಂ. ಹ್ಞೂ.
ಹಾಂ ಸರ್.
ಮತ್ತೀಗ ಬೇರೆ ಥರ ಏನರ ರೈತರಿಗೆ ಏನಾರ ಇನ್ಸ್ಟ್ರಕ್ಷನ್ಸ್ ಅದಾವನ್ರಿ ನಿಮ್ಮ ಕಡೆ? ಈಗ ಒಯ್ತಾರ ಕೆಲವೊಬ್ರಿಗೆ ಗೊತ್ತಿರಲ್ರಿ, ಹೊಸದಾಗಿ ಒಯ್ದಿರ್ತಾರ.
ಇನ್ಸ್ಟ್ರಕ್ಷನ್ ಅಂದ್ರೆ ಹೌದು ಸರ್. ಈಗ ಇನ್ನೊಂದು ಒಂದು ಸಿಕ್ಸ್ಟಿ ಬೈ ಫಾರ್ಟಿ ಒಂದು ಕೃಷಿ ಹೊಂಡ ಇದೆ ಅಂದ್ರೆ ಅದಕ್ಕೆ ಒಂದು ಇಂಚು ಒಂದೂವರೆ ಇಂಚಿನ ಮೀನು ಮರಿ ಒಂದು ಎರಡು ಸಾವಿರ ಬಿಡ್ಬೋದು ಸರ್ ಅಷ್ಟೇ.
ಹ್ಞೂ. ಹೌದ್ರಿ.
ಈಗ ಒಬ್ಬೊಬ್ರು ಏನ್ ಮಾಡ್ತಾರೆ, ನಾಲ್ಕು ಸಾವಿರ ಐದು ಸಾವಿರ ಆತಂದ್ರೆ ಭಾಳ ಲೋಡ್ ಆತಂದ್ರೆ ಬೆಳವಣಿಗೆ ಆಗಲ್ಲ.
ಹೌದ್ರಿ.
ಒಂದು ಇಷ್ಟಿಷ್ಟೇ ಇರ್ತಾವೆ, ಒಂದು ಐವತ್ತು ಗ್ರಾಮ್ ನೂರು ಗ್ರಾಮ್ ಬಂದು ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ.
ಹ್ಞೂ
ಯಾಕಂದ್ರೆ ಭಾಳ ಇರ್ತೈತಿ.
ಹ್ಞೂ.
ಅದೇ ಒಂದು ಹದಿನೈದು ನೂರು ಎರಡು ಸಾವಿರ ಎರಡುವರೆ ಸಾವಿರ ಬಿಟ್ಟು ಅಂದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ, ಒಂದು ಮುಕ್ಕಾಲು ಕೆ ಜಿ ಕೆ ಜಿ ಮಟ್ಟ ಬರುತ್ತೆ ಸರ್.
ಹಾಂ ಹಾಂ ಹಾಂ. ಆಮೇಲೆ ಅಲ್ಲಿ ಆಕ್ಸಿಜನ್ ಬಾಟಲ್ ಎಲ್ಲ ಇಟ್ಟಿ ಸರ್, ಎದಕ್ಕೆ?
ಅದು ಆಕ್ಸಿಜನ್ ಪ್ಯಾಕಿಂಗ್ ಸರ್. ಅದು ಈಗ ಬಂದು ರೈತರು ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡಕ್ ಬಂದ್ರೆ ಮೀನು ಮರಿನ ಅದನ್ನ ಆಕ್ಸಿ ಪ್ಯಾಕೆಟಲ್ಲಿ ತೋರಿಸ್ತೀವಿ ಬನ್ನಿ ಸರ್.
ಪ್ಯಾಕಿಂಗ್. ಹಾಂ ಹಾಂ. ಬರ್ರಿ ಸರಿ. ಇವಕ್ಕೆ ಇಲ್ಲಿ ನೀರೇನು ಕಂಟಿನ್ಯೂ ಬಿಡಾಕುಂತೀರಲ್ರಿ ನೀವು, ಹಿಂಗೆ ಬಿಡಬೇಕೇನ್ರಿ?
ಹಾಂ ಸರ್, ಬಿಡಬೇಕು ಸರ್. ಹಂಗಿದ್ರೆ ಮರಿ ಎಲ್ಲ ಆಕ್ಸಿಜನ್ ಕಂಡೀಷನ್ ಆಗುತ್ತೆ. ಅಂದ್ರೆ ನಾವಲ್ಲಿ ಪಾಂಡ್ಗಳಲ್ಲೇ ತೊಗೊಂಬಂದು ಇಲ್ಲಿ ಹಾಕಿದ್ರೆ ಕಂಡೀಷನ್ ಆಗುತ್ತೆ.
ಹಾಂ ಹಾಂ ಹಾಂ. ಹೌದ್ರಿ.
ಹಾಂ, ಯಾಕಂದ್ರೆ ಅದು ಕೆಸರಲ್ಲಿ ಬಂದಿರುತ್ತಲ್ಲ, ಕಿವುರುಗಳಲ್ಲಿ ಗಲೀಜು ಕೆಸರು ಅಂಥದ್ದೆಲ್ಲ ಹೋಗಿರ್ತದೆ.
ಹ್ಞೂ ರೀ. ಹಾಂ ಹಾಂ.
ಇಲ್ಲಿ ಫ್ರೀ ಫ್ರೀಯಾಗಿ ಆಡುತ್ತಲ್ಲ, ಅವಾಗ ಮರಿ ಕಂಡೀಷನ್ ಆಗುತ್ತೆ.
ಹ್ಞೂ. ಹೌದು.
ಹಂಗಾಗಿ ಈ ರೀತಿ ಸಿಸ್ಟಮ್ ಮಾಡಿದೆ.
ಈಗ ಮತ್ತೆ ಈಗ ರೈತರು ಒಯ್ತಾರಲ್ಲ ನಿಮ್ಮ ಕಡೆಯಿಂದ, ಅವರು ಅವರು ಇಂಥವೆಲ್ಲ ಮಾಡ್ಬೇಕೇನ್ರಿ?
ಹಾಂ, ಇಲ್ಲ ಅವ್ರು ಯಾರು ಮಾಡಂಗಿಲ್ಲ, ಮಾಡೋ ಅವಶ್ಯಕತೆ ಇಲ್ಲ.
ಮಾಡೋ ಅವಶ್ಯಕತೆ ಇಲ್ರಿ. ಹಾಂ ಹಾಂ.
ಅವರು ಬೆಳೆಸಕ್ ಮಾಡಿರ್ತಾರ.
ಹ್ಞೂ.
ಬಟ್ ನಾವು ಕೊಡೋದಿಲ್ಲ. ಒಂದೊಂದು ಆಪದಲ್ಲಿ ಒಂದು ಒಂದೂವರೆ ಲಕ್ಷ ಮರಿ ಸ್ಟಾಕ್ ಇದೆ ಸರ್ ಇದರಲ್ಲಿ.
ಓ, ಒಂದೂವರೆ ಲಕ್ಷ ಐತ್ರಿ.
ಒಂದು ಲಕ್ಷ ಗಂಟ್ಲೆ ಹಾಕ್ತೀವಿ ನಾವು ಕಂಡೀಷನ್ಗೆ.
ಹಾಂ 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 ಹಾಂ.
ಹಂಗಾಗಿ ಅವು ಭಾಳ ಹೊತ್ತು ಹಿಂಗ್ ಮರಿ ಸಪ್ಲೈ ಇತ್ತಂದ್ರೆ ಸಾಯಂಕಾಲದವರೆಗೆ ಏನಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಚಾನಕ್ ಈ ಮರಿ ಹಿಂಗ್ ನೀರಿನ ಸಪ್ಲೈ ಆಗ್ಲಿಲ್ಲ ಅಂದ್ರೆ ಮರಿ ಸಾಯ ಡ್ಯಾಮೇಜ್ ಆಗುತ್ತೆ.
ಹೌದ್ರಿ ಹೌದು.
ಹಂಗಾಗಿ ಆ ನೀರಿನ ಸಪ್ಲೈ ಮಾಡಿ
ಹಾಂ, ಆಕ್ಸಿಜನ್ ಪ್ರಮಾಣ ಕಡಿಮೆ ಆಕತಿ ಅವಕ್ಕೆ.
ಕಡಿಮೆ ಆಗುತ್ತೆ.
ಹಾಂ ಹಾಂ.
ಈಗ ಒಂದು ಏರಿಯಾ ಕಮ್ಮಿ ಇದೆ, ಮರಿ ಸ್ಟಾ ಜಾಸ್ತಿ ಇರೋದ್ರಿಂದ ಮರಿ ಡ್ಯಾಮೇಜ್ ಆಗುತ್ತೆ.
ಹ್ಞೂ ರೀ. ಅದೇ ಅದೇ. ಹಾಂ ಹಾಂ
ಹಂಗಾಗಿ ನೀರಿನ ಸಪ್ಲೈ ಮಾಡಿದ್ರೆ ಮರಿ ಏನಾಗಲ್ಲ.
ಹಾಂ.
ಬರ್ರಿ ಸರ್ ನೋಡಿ, ಇದು ಕಾಮನ್ ಕಾರ್ಪ್ ಅಂತ ಸರ್ ಇದು.
ಹ್ಞೂ
ಇಲ್ಲಿ ಈ ಭಾಗದಲ್ಲೆಲ್ಲ ಕನ್ನಡಿ ಅಂತಾರೆ, ಗೌರಿ ಮೀನ್ ಅಂತಾರೆ.
ಹ್ಞೂ ಹ್ಞೂ.
ಹಂಗಾಗಿ ಇದು ಇದು ಅತಿ ಹೆಚ್ಚು ಇದೇ ಬೇಡಿಕೆ ಮೀನು.
ಹೌದ್ರಿ.
ಇದು ಕಾಲ್ ಕೆಜಿ ಇದ್ರೂ ಊಟಕ್ಕೆ ಬಹಳ ಟೇಸ್ಟ್.
ಹಾಂ ಹಾಂ ಹಾಂ.
ಹಂಗಾಗಿ ಮುಳ್ಳು ಕಮ್ಮಿ.
ಹೌದು.
ಇದು ಅತಿ ಹೆಚ್ಚು ಬೇಡಿಕೆ ಇರ್ತಕ್ಕಂಥ ಮೀನು ಮರಿ ಅಂದ್ರೆ ಇದು ಕಾಮನ್ ಕಾರ್ಪ್ ಕನ್ನಡಿ ಗೌರಿ ಅಂತಾರೆ ಸರ್.
ಹೌದ್ರಿ. ಹಾಂ.
ಹಾಂ ಸರ್. ಇದು ಒಂದೂವರೆ ಎರಡು ಇಂಚ್ ಮಟ್ಟ ಇದೆ ಮರಿ.
ಹ್ಞೂ.
ಹಿಂಗೆ ಒಂದು ನಿಮ್ಗೆ ಒಂದು ಅಂದಾಜ್ ಮ್ಯಾಗ ಗೊತ್ತಾಗ್ಬಿಡ್ತೈತೆ
ಇಲ್ಲ, ಇದನ್ನ ಕೌಂಟ್ ಮಾಡಿದ್ದೇವೆ ಸರ್ ಮುಂಜಾನೆ ಮಾರ್ನಿಂಗ್ ಎರಡ್ನೂರ ಎಪ್ಪತ್ತೈದು ಮರಿ ಬರುತ್ತೆ ಇದು ಒಂದು ಸ್ಪೂನ್.
ಹೌದ್ರಿ. ಹಾಂ ಹಾಂ ಸರಿ ಸರ್.
ಇದನ್ನ ಐದ್ನೂರು ಲೆಕ್ಕಕ್ಕೆ ಒಬ್ಬ ರೈತರಿಗೆ ಒಂದೊಂದು ಐದ್ನೂರು ಲೆಕ್ಕಕ್ಕೆ ಎರಡು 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 ಸ್ಪೂನ್ ಹಾಕಿ ಐದುನೂರು ಅಂತ ಪ್ಯಾಕಿಂಗ್ ಮಾಡ್ತೇನೆ.
ಸರಿ ಸರ್.
ಈ ರೀತಿ ಪ್ಯಾಕೆಟ್ಗಳಲ್ಲಿ ನೀರು ಹಾಕಿ ನಂತರ ಮೀನ್ ಮರಿನೂ ಹಾಕಿ ಆಕ್ಸಿಜನ್ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ರೀ. ಓಹೋ.
ಇವು ರೈತರು ಟ್ರಾನ್ಸ್ಫರ್ ಒಯ್ಬೇಕಾದ್ರೆ ಯಾವ್ದಾರ ಮುಳ್ಳು ಅಥವಾ ಏನೋ ಡ್ಯಾಮೇಜ್ ಆಯ್ತಂದ್ರೆ ಮರಿ ಎಲ್ಲ ಸಾಯ್ತದೆ.
ಹಾಂ ಸರ್. ಹಾಂ ಸರ್. ಹಾಂ.
ಅವರು ಸೇಫ್ ಆಗಿ ಚೀಲದಾಗ ಹಾಕೊಂಡು ಒಯ್ಬೇಕು ರೈತರೆಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ಅವರ್ವರೆಗೂ ಇದು ಒಯ್ಬೋದು ರೀ?
ಹದಿನೈದು ತಾಸು ನೀವು ಆಕ್ಚುಲಿ ಪ್ಯಾಕೆಟ್ನಲ್ಲಿ ಏರ್ ಏನಾಗ್ಲಿಲ್ಲ ಅಂದ್ರೆ ಹದಿನೈದು ತಾಸು ಕಂಟಿನ್ಯೂ ಇಡ್ಬೋದು.
ಹೌದ್ರಿ.
ಏರ್ ಹೋಯ್ತಂದ್ರೆ ಗ್ಯಾರಂಟಿ ಇಲ್ಲ.
ಹಾಂ ಹಾಂ.
ಈಗೇನು ಕೇಳಿದಿಲ್ಲ ಸ್ನೇಹಿತರೆ, ಅವರ ಒಂದು ಅನಿಸಿಕೆ ಮತ್ತು ಅವರ ಅಭಿಪ್ರಾಯ ಯಾವ ಥರ ಐತಿ ಅಂತೇಳಿ, ಯಾವ್ಯಾವ ಮೀನಿನ ಬೆಲೆ ಯಾವ ಥರ ಇದಾವೆ ಅಂತೆಲ್ಲ ಕೇಳಿದ್ರಲ್ಲ. ಈಗೇನು ಬನ್ನಿ ಸ್ನೇಹಿತರೆ, ಈಗ ನಾವು ಒಂದು ತೊಗೊಂಡು ಒಂದು ನಮ್ಮ ಒಂದು ಊರಿಗೆ ಅಥವಾ ನಮ್ಮ ಒಂದು ಕೆರೆಗೆ ಬಂದಿದ್ದೀವಿ. ಈಗೇನಪ್ಪ ಅಂತಂದ್ರೆ ಇದೊಂದು ಎಂಬತ್ತೈದು ಕಿಲೋಮೀಟ್ರ್ ಜರ್ನಿ ಮಾಡಿಕೊಂಡು ಬಂದಿದ್ದೀವಿ ಈ ಒಂದು ಮೀನನ್ನ ಒಂದು ತೊಗೊಂಡು. ಅಂದರೆ ಈಗ ನಾವು ತೊಗೊಂಬಂದಿರೋದು ಒಂದು ಲಕ್ಷದ ಒಂದು ಮೂರು ಸಾವಿರ ಮರಿ ಇದಾವೆ ಇದರಲ್ಲಿ, ಈ ಒಂದು ಲ ಗಾಡಿಯಲ್ಲಿ. ಈಗೇನಪ್ಪ ಅಂತಂದ್ರೆ ಈಗ ನಾವು ಬಂದಾಗ ಈಗ ಸ್ವಲ್ಪ ಕತ್ತಲೆ ಆಯ್ತು, ಆದ್ರೂ ಈಗ ಒಂದು ಲೇಟ್ ಮಾಡೋದಿಲ್ಲ, ಆದಷ್ಟು ಬೇಗನೆ ಒಂದು ಈ ಮರಿನ ಒಂದು ಕೆರೆಗೆ ಬಿಡ್ಬೇಕು. ಈಗೇನಪ್ಪ ಅಂದ್ರೆ ಮಳೆನೂ ಸ್ಟಾರ್ಟ್ ಆಗ್ಯದ, ಮತ್ತು ಕೆರೆನೂ ಹತ್ರ ಗಾಡಿನೂ ಹೋಗೋದಿಲ್ಲ, ಹಿಂಗಾಗಿ ಸುಮಾರು ದೂರದಿಂದ ಹೊರಬೇಕಾಗತ್ತೆ.
ಅಲ್ಲಿ ಒಬ್ಬ ಕಡೆ ಬಿಡ್ತಾರ, ಒಬ್ಬಿನ ಕಡೆ.
ಈಗ ನಾನು ಇದೇನು ಒಂದು ಮರಿ ಒಂದು ಬಿಡ್ತಾ ಇದ್ದೇವಲ್ಲ, ಈಗ ಒಂದು ಸ್ಕ್ರೀನ್ ಮೇಲೆ ಮೇಲ್ಗಡೆ ಕಾಣಿಸ್ತದಲ್ಲ, ಈ ಒಂದು ಕೆರೆಗೆ ಈಗ ಒಂದು ಬಿಡ್ತಾ ಇರೋದು ನಾವು.
ಹ್ಞೂ ಸಾಕು ಸಾಕು ಬಿಡ ಅಲ್ಲೇ.
ಅಂದರೆ ರಾತ್ರಿ ಆಗಿರೋ ಕಾರಣದಿಂದ ಸ್ವಲ್ಪ ಆದಷ್ಟು ಬೇಗನೆ ಬಿಡಬೇಕಾಕತಿ. ಯಾಕಂತಂದ್ರೆ ನಾವು ಲೇಟ್ ಮಾಡಿದಷ್ಟು ಮತ್ತೆ ಒಂದು ಮರಿಗಳು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತಾವೆ.
ಹ್ಞೂ
ಅಂತಂದ್ರೆ ಈಗ ಒಂದು ಎಂಬತ್ತೈದು ಕಿಲೋಮೀಟ್ರು ಜರ್ನಿ ಮಾಡ್ಕೊಂಬಂದಿರೋದು. ಅಂದರೆ ಈಗ ನೋಡಿ ಸ್ನೇಹಿತರೆ, ಈಗ ಏನಪ್ಪ ಅಂತಂದ್ರೆ ನಾವು ಒಂದು ಎಂಬತ್ತೈದು ಕಿಲೋಮೀಟ್ರ್ ಜರ್ನಿ ಮಾಡ್ಕೊಂಬಂದ್ರೂ ಒಂದು ಮರಿನೂ ಒಂದು ಡ್ಯಾಮೇಜ್ ಆಗದೇನೆ ಸಹಜವಾಗಿ ಅಲ್ಲಿ ಹೆಂಗೆ ಪ್ಯಾಕ್ ಮಾಡಿದ್ರಲ್ಲ ಅದೇ ರೀತಿಯಾಗಿ ಒಂದು ಈ ಒಂದು ಮ ಒಂದು ನಾವು ಕೆರೆಗೆ ಬಿಡುವಾಗ ಅದೇ ಥರನೇ ಇದಾವೆ.
ಆಯ್ತು ಲಡ್ಕಿಗೆ. ಹಾಂ.
ಒಂದು ಒಂದು ಮರಿ ಅಥವಾ ಎಲ್ಲಾದರೂ ಒಂದು ಇರ್ತದ ಸಹಜವಾಗಿ, ಒಂದು ಅಥವಾ ಎರಡು ಸಹಜವಾಗಿ ಇದ್ದೇ ಇರ್ತವೆ. ಈಗ ನೋಡಿ ನಾನೇನು ತೋರಿಸ್ತಾ ಇದ್ದೀನಲ್ಲ, ಒಂದು ಮರಿನೂ ಅಥವಾ ಒಂದು ಎರಡು ಮರಿ ಒಂದು ಮೂರು ಮರಿ ಬಿಟ್ಟರೆ ಯಾವ ಮರಿನೂ ಜಾಸ್ತಿ ಡ್ಯಾಮೇಜ್ ಆಗದೇನೆ ಹಾಗೆ ಇದಾವೆ. ಅಷ್ಟೊಂದು ಗ್ಯಾರಂಟಿ ಇರುವಂಥ ಒಂದು ಮರಿನ ಒಂದು ಕೊಟ್ಟಿದ್ದಾರೆ.
ಮ್ಯಾಗ ಭಾಳ ಸಿಗೋದು
ನಾನು ಈಗೇನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀವಿ, ಅಷ್ಟೊಂದು ಆ್ಯಕ್ಟಿವ್ ಆಗಿದೆ ನೋಡ್ರಿ ಮರಿ ಎಲ್ಲ.
ಭಾಳ ಸಿಗ್ತಾವೆ.
ಈ ಥರ ಒಂದು ಮರಿಗಳನ್ನ ಒಂದು ಗ್ಯಾರಂಟಿ ಮುಖಾಂತರ ಈಗ ಒಂದು ರೈತರಿಗೆ ಒಂದು ಒಳ್ಳೆಯ ಬೆಲೆಗೆ ಮತ್ತು ಒಂದು ಅನುಕೂಲ ಆಗುವಂಥ ಗ್ಯಾರಂಟಿ ಮರಿಗಳನ್ನ ಕೊಡ್ತಾರೆ. ದಯವಿಟ್ಟು ಯಾರಾದರೂ ಒಂದು ಮೀನು ಮರಿಗಳನ್ನ ಸಾಕೋರು ಇದ್ದರೆ ಅಥವಾ ಒಂದು ಮೀನು ಸಾಕಾಣಿಕೆ ಮಾಡೋರು ಯಾರಿದ್ರೆ ಈ ಹತ್ತಿರದಲ್ಲಿ ನಮ್ಮ ಈ ಒಂದು ಹಾವೇರಿ ಡಿಸ್ಟಿಕ್ ಅಥವಾ ಒಂದು ಉತ್ತರ ಕನ್ನಡ ಡಿಸ್ಟಿಕ್, ಶಿವಮೊಗ್ಗ ಡಿಸ್ಟಿಕ್ನವ್ರು ಯಾರಾದರೂ ಇದ್ದರೆ ಇಲ್ಲಿ ಒಂದು ಸಂಪರ್ಕ ಮಾಡಿ ನೀವು ಒಂದು ಮೀನು ಮರಿ ತೊಗೊಂಬರ್ಬೋದು ಅಂತೇಳಿ ಈ ವಿಡಿಯೋ ಮುಖಾಂತರ ನಿಮಗೆ ಒಂದು ಕೇಳ್ಕೊತಾ ಇದ್ದೀನಿ. ಈಗ ಏನಪ್ಪ ಅಂತಂದ್ರೆ ನಮ್ಮ ಒಂದು ಹುಡುಗರನ್ನ ನಾವು ಒಂದು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ.
ಇನ್ನೊಂದು ಪರಿಬಿಟ್ಟಿದೆ.
ನೋಡು
ಖಾಲಾಗ್ರಿ.
ಮಂಜು, ಮಂಜು ನೋಡಿ ಕಡೆ ಗಣಪ, ಇನ್ನು ನೋಡ ಬೆಂಕಿ ಬಬಲಾದಿಗಳು ಇಲ್ಲೇ ಅದ ನೋಡ.
ಬಿಡಿಪ್ಪ ನಮಗೆ.
ಇವಂಗ್ ಹಿಡಿಬೇಕು ಮೊದ್ಲ, ಇವಂಗ್ ಹಿಡಿಬೇಕು.
ಏ ಮಂಜುಳ
ಇದು ನೋಡ್ಕೊ ಇಲ್ಲಿ. ಹೋಗೋದ್ರಾಗ ಸಣ್ಣ ಭಾಳ ಅದ ಅದ್ರಾಗ.
ಗೌರಿ ಮೀನು ಐತಿ ನೋಡಲ್ಲಿ.
ಅಲ್ಲ, ಸಣ್ಣ ಕಟ್ಲಾ ನೋಡಿ,
ಹಿಡಿ ತಿರುಗಿ ಲಾಸ್ಟ್ ನೋಡಿದ್ರೆ
ಹ್ಮ್
ಕಟ್ಲಾ ನೋಡ್ಲಿ ಅದು. ಅಲ್ಲ, ಇಟ್ಟಿ ಇದು ಸಣ್ಣ ಬಾಳ ಐತಿ ಇದ್ರಾಗ.
ಗೌರಿ ಇದೆ.
ಇದು ಅವು ಉಕ್ಕಿರಾಗ ಉತ್ತ ಬಾಳ ಇತ್ತು ಮೀನ.
ಹ್ಮ್ ಗೌರಿ ಇದು
ಇವು ಒಂದ್ ಸಾವಿರನ ಒಂದೊಂದು ಹೆಂಗ್ ಅಳತಿ ಮಾಡ್ತಾರ ಅದು?
ಹ್ಮ್
ಮಾಪು
ಇದು
ಆ ದೊಡ್ಡದೈತಿ ನೋಡ್ ಮರಿ ಅದು.
ಚಾ ಜಲ್ರಿ
ಬಿಡ್ಲೆ
ಹೊಡ್ಕೊ ಒಂದ.
ಹ್ಮ್
ಬಿಡ್ಲೆ ಅಲ್ವಾ?
ಬಿಡು, ನಾಲ್ಕನೇ ಸಲ ನೀ ಕೇಳೋದು ಯಪ್ಪ. ಲಾಸ್ಟ್ ಅಲ್ಲೇ.
ಐದು ಸಾರಿ ಮುಣಗಿಸ್ ತೆಗಿಯೋ, ಐದು ಸಾರಿ ಮುಣಗಿಸ್ ತೆಗಿ.
ಹಾ, ಒಂದು ಬಿಟ್ಟಿಯಾ? ಇಲ್ಲ ಐತು, ಲಾಸ್ಟ್ ಇಲ್ಲಿ ಬಿಡತ್ತಂದ.